ನಮಸ್ಕಾರ ಎಲ್ರಿಗೂ. ಯಾವಾಗಲೂ ನಗ್ನಗ್ತಾ ಇರಬೇಕು, ಯಾಕಂದರೆ ಮನುಷ್ಯನಗಲ್ಲದೆ ಬೇರೆ ಯಾರಿಗೂ ಸಿಕ್ಕಂತಹ ವರ ಅಲ್ಲ ಈ ನಗು. ಹಾಗಾಗಿ ನಗಿಸುವ ಕಲೆಯಂತೆ ನಗುವುದು ಸಹ ಕಲೆ. ನಗಿಸುವ ನಗುವ ಕಲೆಯನ್ನು ಮರಿತರೆ ಮೃಗನಾವು ಕೇಳೆ. ನಾವು ಮಾತ್ರ ಅಕ್ರೆ ಸಾಲದು, ಅಂದರೆ ನಾವು ಮಾತ್ರ ಆನಂದವಾಗಿದ್ದರೆ ಸಾಲದು, ಇತರರನ್ನು ಆನಂದವಾಗಿಡಿಸುವಂಥದ್ದು, ಅವರ ತುಟಿಯ ಮೇಲೆ ಒಂದು ಮುಗುಳ್ನಗೆಯನ್ನು ನಾವು ಅರಳಿಸುವುದಾದರೆ ಅದಕ್ಕಿಂತ ಒಂದು ಮಾನವೀಯತೆ ಬೇರೆ ಏನಿದೆ ಅಂತ ಹೇಳಿ, ಬೇರೆಯವರ ದುಃಖಕ್ಕೆ ಕಾರಣವಾಗೋದು ಅಥವಾ ಅವರ ನೋವಿಗೆ ಕಾರಣವಾಗೋದು ಅದೊಂದು ಮೃಗತ್ವ ಅಂತ ಹೇಳಿ ಕವಿ ಹೇಳ್ತಾನೆ. ನಗುವೆಂದರೆ ಅದು ಅಳುವಿನ ಸೆಲೆಯು, ಸೊಗವು ದುಗುಡ ಕಿಕ್ಕಿದ ಚೆಲುಬಲೆಯು, ಒಲವು ಎದೆಯ ಸುಡಲಿಕ್ಕಿದೆ ಗಂಧದ ಚಿತೆಯು, ಸ್ಥಿರವಾಗಲಿ ಹಾಮತಿಯು. ಅಳುವಿನ ಸೆಲೆ, ನಗು ಕೂಡ ಒಂದು ಅಳುವಿನ ಸೆಲೆ, ಸೊಗವು ದುಗುಡಿಕ್ಕಿದ ಚಿಲುಬಲೆಯು ಎಂಥ ಒಂದು ಕವಿತೆಯ ಸಾಲು. ನಗುವೊಂದು ರಸಪಾಕ ಒಳವೊಂದು ರಸಪಾಕ, ನಗುವಾತ್ಮ ಪರಿಮಳದ ಪಸರಿಸುವ ಕುಸುಮ. ಆ ನಗುವನ್ನು ಪಸರಿಸುವಂಥ ಮನಸ್ಸಿನವನು ಅಂಥ ಒಂದು ಹೂವಿನ ಮನಸ್ಸಿನವನಾಗಿರ್ತಾನೆ ಅನ್ನೋದು. ಕಠಿಣ ಹೃದಯ ಆಗಿರೋದಿಲ್ಲ ಬೇರೆಯವರ ನಗುವಿಗೆ ಕಾರಣ ಆಗುವುದು. ಹಾಗೆ ನಗೆ ಕೊಲ್ಲುವಂತೆ ಹಾಗೆ ಕೊಲ್ಲಲಾರದು, ನಗೆಯಿಲ್ಲದೀ ಬಾಳು ಬರಡು ಕಾಡು. ನಮಸ್ಕಾರ.